ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರೋದು ಮಾಯ್ಕೊಂಡಕ್ಕೆ. ಮಾಯ್ಕೊಂಡದಲ್ಲಿ ಫೇಮಸ್ ಅಂದ್ರೆ ಕುಸ್ತಿ ಪಟುಗಳು. ಆ ಕುಸ್ತಿ ಪಟುಗಳು ತನ್ನ ಮರಿಗಳನ್ನ ಸೇಮ್ ಕುಸ್ತಿ ಪಟುಗಳ ತರನೇ ಸಾಕಿದ್ದಾರೆ. ಬನ್ನಿ, ಇವತ್ತು ಒಳ್ಳೊಳ್ಳೆ ಟಾಪ್ ಮರಿಗಳಿವು, ಹೆಸರು ಮಾಡಿದಂತ ಮರಿಗಳಿವು. ಆ, ನಮ್ಮ ದಾವಣಗೆರೆ, ಈ ಕಡೆ ಚನ್ನಗಿರಿ, ಸಂತೆಬೆನ್ನೂರು, ಆ, ಹರಿಹರ ಭಾಗದಲ್ಲೆಲ್ಲ ತುಂಬಾನೇ ಹೆಸರು ಮಾಡಿದಂತ ಮರಿಗಳು ಇವು. ನೀವೇನ್ ಇವಾಗ ಟಾಪ್ ಟಾಪ್ ಮರಿಗಳು ಅಂತ ಕರಿತೀರಲ್ಲ, ಆ ಟಾಪ್ ಮರಿಗಳು ಗಳ ಜೊತೆಗೆ ಈ ಮರಿಗಳು ಸೇರ್ತವೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಆಟಿರೋಂತ ಮರಿಗಳು ಇವು. ಇವತ್ತು ಈ ಮರಿಗಳದ್ದು ವಿಡಿಯೋ ಮಾಡಕ್ಕೆ ನಾವು ಬಂದಿದೀವಿ ಮಾಯ್ಕೊಂಡಕ್ಕೆ. ಅಣ್ಣ ನಮಸ್ತೆ.
ಹಾ ನಮಸ್ತೆ ಅಣ್ಣ.
ಅಣ್ಣ, ನಿಮ್ ಗ್ರೂಪ್ ಹೆಸರೇನು?
ಸಲಗ ಗ್ರೂಪ್ ಅಣ್ಣ.
ಸಲಗ ಗ್ರೂಪ್ ಮಾಯ್ಕೊಂಡ.
ಹಾ ಅಣ್ಣ.
ಇದು ಸಲಗ ಗ್ರೂಪ್ ಮಾಯ್ಕೊಂಡ ಅಂತ. ಅಣ್ಣ, ನಿಮ್ ಮರಿಗಳನ್ನ ಒಂಚೂರು ಪರಿಚಯ ಮಾಡ್ಕೊಡ್ತೀರಾ?
ಹಾ ಅಣ್ಣ. ಅಣ್ಣ ಇದು ತ್ರಿಬಲ್ ಸೆವೆನ್ ಮಲೇರಿ ಅಂತಂದೇಳಿ.
ಹಾ ಅಣ್ಣ.
ಇದು Bhima R C B Bhima ತೀರದ ಹುಲಿ ಅಂತಂದೇಳಿ ಇದು. ಅದು ರಾಬರ್ಟ್ ಅಣ್ಣ.
ರಾಬರ್ಟ್.
ಹಾ ರಾಬರ್ಟ್.
ಹೊನ್ನಳ್ಳಿ ಕಣದಲ್ಲಿ ಮರಿಕುರಿಲಿ ಪ್ರಥಮ ಸ್ಥಾನ ಆದಂತ ಮರಿ ಇದು. ಅಣ್ಣ, ನಿಮ್ ಗ್ರೂಪ್ ಅಲ್ಲಿ ನೀವು ಮೊದಲನೇ ಸರಿ ಕಟ್ಟಿದಂತ ಮರಿ ಯಾವ್ದು?
ಅಣ್ಣ ಸಲಗ ಅಂತ ಒಂದು ಕುರಿ ಕಟ್ಟಿದ್ವಿ ಅಣ್ಣ. ಅದು ಒಳ್ಳೆ ಹೆಸರು ತಂದು ಕೊಟ್ಟು ಹೊತ್ತು ಮಾಯ್ಕೊಂಡಕ್ಕೆ. ಅದೇ ಮೊದಲ ಬಾರಿ ತಂದಿದ್ ಕುರಿನ ಬಹಳ ಚೆನ್ನಾಗಿ ಆಡ್ತು.
ಹ್ಮ್.
ಅದು ಕಾರಣಾಂತರದಿಂದ ಫುಡ್ ಪಾಯ್ಸನ್ ಆಗಿ ತೀರ್ಕೊಂತ ಕುರಿ. ಅದ್ರ ಹೆಸರು ಮೇಲೆ ಅವನು ಓಸ ಆಡ್ತಾವ.
ಇವಷ್ಟು ಅದೇ ಹೆಸರು ಮೇಲೆ ಆಡೋದು.
ಹೌದು ಹೌದಣ್ಣ ಹೌದು.
ಮಲ್ಗ ಓನರ್ ಇವ್ರು. ಅಣ್ಣ, ನಿಮ್ ನೀವು ಸಲಗದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ
ಚೆನ್ನಾಗಿ ಆಡಿ ಒಳ್ಳೆ ಹೆಸರು ತಂದು ಕೊಟ್ಟಂತ ಮರಿ ಅಣ್ಣ ಅದು. ಪಾಪ ಅದನ್ನ ಹಿಂದೂ ಮರೆಯಕ್ಕಾಗಲ್ಲ, ಮುಂದೆ ಮರೆಯಕ್ಕಾಗಲ್ಲ. ಅದ್ರ ವಯಸ್ಸಿನ ಮೀರಿದ ಆಟ ಆಡೈತೆ, ಬಹಳ ಚೆನ್ನಾಗಿ ಆಡ್ತಾನೆ. ಅದರಿಂದ ನಾವು ಓಸು ಕುರಿ ಕಟ್ಟಿದ್ವಿ. ಅದು ಬಂದ್ಮೇಲೆ
ಅಣ್ಣ? ನೀವು ಸಲಗನ ಎಲ್ಲಿದ್ದ ತಗೊಂಬಂದಿದ್ದು?
ನಾ ಬೆಳ್ಳುಳ್ಳಿ ತಂದಿದ್ದೆ ಅಣ್ಣ.
ಬೆಳ್ಳುಳ್ಳಿಗೆ.
ಬೆಳ್ಳುಳ್ಳಿ ಅಣ್ಣ ಅದನ್ನ ಹದಿನೆಂಟು ಸಾವಿರ ಕೊಟ್ಟು ತಂದಿದ್ದೆ ಅಣ್ಣ.
ಎಷ್ಟಕ್ಕೆ ತಗೊಂಬಂದಿದ್ರಣ್ಣ ನೀವು? ಹದಿನೆಂಟು ಸಾವಿರ.
ಹೌದು. ಹಾ ಮರಿ ಕುರಿ ಇಲ್ಲ ಅಣ್ಣ.
ಮರಿಕುರಿಲ್ಲ ತಂದಿದ್ದು?
ಅದು ಕಣದಲ್ಲಿ ಆಡಕರ ಎರಡಲ್ಲಾಗೆಲ್ಲ ನಾವು ತೆಗ್ದ ಕುರಿನ ಅದಕ್ಕೆ ಕುರಿ ಯಾರು ಹಚ್ಚಿಲ್ಲ ಅಣ್ಣ. ಹಂಗಂಗೆ ಹಿಡ್ಕೊಂಡ್ ಹೋಗಾರ. ಏ ಇದು ಭಾರಿ ಸ್ಪೀಡಪ್ಪ, ಇದು ಭಾರಿ ಹೊಡ್ತಾ, ಗಟ್ ಕಮ್ಮಿ ಇದ್ರು ಭಾರಿ ಹೊಡ್ತಾ ಅಂತಂದು ಕುರಿಗಳು ಯೋಸ ಮಕ ಮಕ ತೋರ್ಸಿ ಹಂಗೆ ಹಿಡ್ಕೊಂಡ್ ಹೋಗಿರೋಂಥದ್ದು ಇಷ್ಟೇ ಐತೆ ನಾ ಕುರಿದು.
ಹ್ಮ್.
ಓಪನ್ ಚಾಲೆಂಜ್ ಅಣ್ಣ, ಎರಡಲ್ಲಾಗೆಲ್ಲ ಓಪನ್ ಚಾಲೆಂಜ್ ಹಾಕಿದೀವಿ ಅದನ್ನ ಕುರಿಗೆ. ಯಾರು ಆಡ್ಲಿಲ್ಲ ಅಣ್ಣ ಅದು ಕುರಿಗೆ.
ನಿಮಗೆ ಆ ಕುರಿ ಆಡಿದ್ದಿಂತ ಕಣದಲ್ಲಿ ನನ್ ಮರಿ ಆಡ್ತಪ್ಪ, ನನಗೆ ತುಂಬಾನೇ ಖುಷಿ ಆಯ್ತು ಅಂದ್ರೆ ಯಾವ ಕಣ ಹೇಳ್ತೀರ
ನಾ ಕುರಿ ಹೆಸರು ಹೇಳಲ್ಲ. ಇಲ್ಲೇ ನಮ್ ಸರಂಡಿಗೆ ಒಂದ್ ಕುರಿ ಇತ್ತು ಕಡ್ಲ ಅಂತ ಹೇಳಿ. ಅದು ಮೂರ್ ಡಿಸ್ಟಿಕ್ ಓಪನ್ ಚಾಲೆಂಜ್ ಹಾಕಿದ್ರು. ಅದು ಎರಗುಂಟೆ ಕಣದಾಗೆ ಹೊಡಿತಾನ ಕುರಿಗೆ. ಅದಕ್ ಹೊಡೆದಾಗ ಬಹಳ ಖುಷಿ ಆತಣ ನಮ್ಗೆ ಅಣ್ಣ. ಅದನ್ನ ಕಣದಲ್ಲಿ ಒಳಗ್ ತಗೊಂಡ್ ಹೋದಾಗೆಲ್ಲ ಜನಗಳು ಇದನ್ನ ಯಾಕೆ ಹಿಡ್ಕೊಂಡ್ ಬಂದಿರಾ, ಇದೇನ್ ಹಿಂಗೈತೆ, ಗಡ್ಡೆ ಬಹಳ ಕಮ್ಮಿ ಐತೆ, ಇದನ್ನ ಆಡಿಸ್ಬೇಡ್ರಿ ಹಂಗೆ ಹಿಂಗೆ ಅನ್ನಾರಣ. ನಮಗ್ ಖುಷಿಗೆ ಆಡಿಸ್ತೀವಿ ಅಂತಂದ್ ಆಡ್ಸಿದ್ವಣ. ಒಳ್ಳೊಳ್ಳೆ ಕುರಿ ಟಾಪ್ ಕುರಿಗಳ ಕಣಗಳು ಕಣ ಆದ ಕುರಿಗೆಲ್ಲ ಹೊಡೆದು ಬಹಳ ಚೆನ್ನಾಗ್ ಆಡ್ತಾನ. ಒಳ್ಳೆ ಹೆಸರು ತಂದಂತ ಕುರಿ ಅಣ್ಣ ಅದು.
ಅಣ್ಣ? ಆ ಮರಿನ ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದ್ರ?
ಮಾಯ್ಕೊಂಡು
ದೊಡ್ಡ ಅಮೌಂಟಿಗೆ
ಬಹಳಕ್ಕೆ ದೊಡ್ಡ ರೇಟ್ ಕೇಳಿದಾರಣ. ಐದ್ ಲಕ್ಷ ಚಿಲ್ಲರೆ ಕೇಳಿದ್ರ ಕುರಿನ, ಆದ್ರೂ ಕೊಟ್ಟಿಲ್ಲ ಅಣ್ಣ. ಇಲ್ಲಿ ಕುರಿ ತಂದ್ರಂತವು ಕೊಡಂತ ಮನ್ಸು ಯಾರಿಗಿಲ್ಲ ಅಣ್ಣ. ಎಲ್ಲಾ ಪ್ರೀತಿ ವಿಶ್ವಾಸಕ್ಕೆ ತಂದು ಕಟ್ಟಿರೋಂತ ಕುರಿಗಳು ಅದ್ರ ಹೆಸರ ಮೇಲೆ ಆಡ್ತಾವಣ್ಣ ಕುರಿಗಳೆಲ್ಲ. ಯಾರು ಕುರಿ ಕೊಡಕ್ ಬಯಸಲ್ಲ ಅಣ್ಣ ಅಷ್ಟು.
ಅಣ್ಣ, ಆ ಮರಿ ಸಲಗ ಮೊದಲನೇ ಸರಿ ಕಣ ಆಗಿದ್ದು ಯಾವ ಊರಲ್ಲ ಅದು?
ತ್ಯಾವಣಿಗೆ ಅಣ್ಣ, ತ್ಯಾವಣಿಗೆಯಲ್ಲಿ ಫಸ್ಟ್ ಆತಣ ಅಲ್ಲಿ.
ಮರಿಕುರಿ ಇಲ್ಲ?
ಮರಿಕುರ್ಲಿ ಅಣ್ಣ, ಹೌದು.
ಮರಿಕುರಿಲಿ ತ್ಯಾವಣಿಗಿಲಿ ಫಸ್ಟ್ ಆಗಿತ್ತಂತೆ. ಟೋಟಲ್ ಎಷ್ಟು ಕಣ ಆಗಿದೆ ಅಣ್ಣ ಆ ಮರಿದು?
ಟೋಟಲ್ ಆರ್ ಕಣ ಆತಣ ಅದು.
ಆರು ಕಣ.
ಹೌದಣ್ಣ.
ಅಂದ್ರೆ ಆರು ಕಣ ಆಗಿದೆ ಅಂತ ಮರಿ ಟೋಟಲ್. ನಮಗ್ ಗೊತ್ತಿರಂಗೆ ಅದು ತುಂಬಾ ಚಿಕ್ಕ ಏಜ್ ಅಣ್ಣ.
ಹೌದಣ್ಣ, ಹೌದೌದು.
ಆ ಎಷ್ಟು ಒಂದ್ ಎರಡ್ ತಿಂಗಳು ಮೂರ್ ತಿಂಗಳಿಗೆ ಅಲ್ಲಿ ಉದುರ್ಸಿ ಅಂತ ಬಂದಿದ್ದಂತ ಮರಿ ಅದು.
ಹೌದೌದು.
ಎಂಟಲಲ್ಲಿ ಹುಷಾರಿಲ್ದಂಗಾಗಿ ತೀರ್ಕೊಂಡಿತ್ತದು. ಆ ಹೆಸರು ಮೇಲೆ ಇವರೆಲ್ಲ ಮರಿ ಕಟ್ಟಿರೋದು. ಇವತ್ತಿಗೂ ಅದೇ ಹೆಸರು ಮೇಲೆ ಇವರೆಲ್ಲ ಮರಿ ಆಡಿಸ್ತಿರೋದು. ಆರ್ ಸಿ ಬಿ ಭೀಮಾ ನೋಡ್ರಿ ಈ ಮರಿ. ಇದು ಆಲ್ಮೋಸ್ಟ್ ಆ ಕಡೆ ಭಾಗದಲ್ಲೆಲ್ಲ ತುಂಬಾನೇ ಹೆಸರು ಮಾಡಿದಂತ ಮರಿ ಇದು. ಇವತ್ತು ಇದು ಇಲ್ಲ ಐತಿ ಮರಿ. ಆಮೇಲೆ ಇಲ್ಲೊಂದ್ ಐತಿ. ಈ ಮರಿ ನೋಡ್ಬೋದು ನೀವು. ಈ ಮರಿ ಪ್ಯಾಟರ್ನ್ ನೋಡಿದ್ರೆ ನೀವು ಸೇಮ್ ಒಂಥರ ಬಲರಾಮನ್ ನೋಡ್ದಂಗೆ ಆಗುತ್ತೆ ಈ ಮರಿ. ಮಖದಲ್ಲಾಗ್ಲಿ ಗಡ್ಡೆಲ್ಲಾಗ್ಲಿ ಇದು ಯಾವ ಮರಿಗೂ ಕಮ್ಮಿ ಏನಿಲ್ಲ ಈ ಮರಿ. ಆ ಟಾಪ್ ಟಾಪ್ ಅನ್ನೋ ಮರಿಗಳಿಗೆಲ್ಲ ಸೆಡ್ ಹೊಡೆದ್ ನಿಂತಂತ ಮರಿ ಇದು. ಇವತ್ತು ಈ ಮೂರು ಮರಿಗಳ ವಿಡಿಯೋ ಮಾಡ್ತಾ ಇದೀವಿ.
ಹೌದು
ಬನ್ನಿ ಈ ಮರಿಗಳ ಬಗ್ಗೆ ಅಣ್ಣರ್ನೇ ಕೇಳೋಣ, ಇದ್ರ ಬಗ್ಗೆ ಅವರೇ ಮಾಹಿತಿ ಕೊಡ್ತಾರೆ. ಅಣ್ಣ, ಮೊದಲನೇದಾಗಿ ನಿಮ್ ಭೀಮಾನ ಎಲ್ಲಿದ್ದ ಅಣ್ಣ ತಾಮಂದಿದ್ ನೀವು?
ಅಣ್ಣ, ಇದು ಬಾಗಲಕೋಟೆ ಡಿಸ್ಟಿಕ್ ತಂದಿರೋದು. ಇದು ಆರಲಾಗೆ ತಂದಿದ್ ನಾವು ಕುರಿನ.
ಆರಲ್ಲೇ ತಗೊಂಬಂದಿದ್ದು.
ಆರ್ ಹಾ, ಆರಲಾಗೆ ತಂದಿರೋದು ಕುರಿನ.
ಎಷ್ಟಕ್ಕೆ ತಗೊಂಬಂದಿದ್ರಣ್ಣ ನೀವು?
ಅಣ್ಣ ಅರವತ್ತೈದುವರೆ ಅಣ್ಣ.
ಅರವತ್ತೈದುವರೆ ಸಾವಿರ.
ಅರವತ್ತೈದುವರೆ ಸಾವಿರ.
ಅಣ್ಣ, ನೀವು ಇದನ್ನ ತರಕಿನ ಮುಂಚೆ ಅವ್ರ ಹತ್ರ ಕಣ ಆಗಿತ್ತ ಇದು ಮರಿ?
ಹ್ಞೂ ಅಣ್ಣ, ಕಣ ಆಗೈತಿ.
ಎಷ್ಟು ಕಣ ಆಗಿತ್ತಣ್ಣ ಇದು ಅವ್ರ ಹತ್ರ?
ಅಣ್ಣ, ಮರಿ ಕುರಿದ್ದ ಆರಲ್ಲಿಗೆ ನಾವು ತಂದಿರೋದು. ಮರಿ ಕುರಿದ್ದ ನಾಲ್ಕಲ್ ಮಟನು ಇಪ್ಪತ್ತ್ ಮೂರು ಕಣ ಆಗೈತೆ ಅಣ್ಣ ಇದು.
ಇಪ್ಪತ್ಮೂರು.
ಇಪ್ಪತ್ತ್ ಮೂರು ಕಣ. ಎಲ್ಲ ಫಸ್ಟೇ ಅಣ್ಣ, ಎಲ್ಲ ಫಸ್ಟ್ ಆಗೈತೆ.
ಎಲ್ಲ ಫಸ್ಟೇ. ನಿಮಗೆ ಆಲ್ಮೋಸ್ಟ್ ಆ ಕಡೆ ಭಾಗದಲ್ಲಿರೋರು ಯಾರು ವಿಡಿಯೋ ನೋಡ್ತಿದ್ರೆ ಗೊತ್ತಿರುತ್ತೆ ಈ ಮರಿ ಆ ಕಡೆ ಭಾಗದಲ್ಲಿ ತುಂಬಾನೇ ಸೌಂಡ್ ಮಾಡುವಂತ ಮರಿ, ತುಂಬಾನೇ ಹೆಸರು ಮಾಡುವಂತ ಮರಿ. ಇವತ್ತು ನಮ್ಮ ದಾವಣಗೆರೆ ಭಾಗದಲ್ಲಿ ಇದೆ ಇದು ಮರಿ. ಈ ಮರಿ ಆ ಕಡೆ ಭಾಗದಲ್ಲಿ ತುಂಬಾನೇ ಹೆಸರು ಮಾಡಿದಂತ ಮರಿ ಇದು.
ಹೌದಣ್ಣ.
ನೀವು ಈ ಮರಿನ ಆ ಸೈಡ್ ಹೋಗಿ ತರ್ಬೇಕಾದ್ರೆ ನೀವು ಯಾವ ಮುಖಾಂತರ ತಗೊಂಬಂದಿದ್ದು ನೀವು ಇದು ಮರಿ?
ಅಣ್ಣ, ಅಲ್ಲಿ ನಮ್ಮ ಅಣ್ಣಾರ್ ಪರಿಚಯ ಇದ್ರು, ಅವ್ರ ಮುಖಾಂತರ ಹೋಗಿದ್ವಿ. ಇದು ಒಳ್ಳೆ ಮರಿ ಅಂತ ಕೊಡ್ಸಿರಣ, ತಾಮ ಇದ್ವಿ. ನಮ್ಮ ಹತ್ರ ಒಳ್ಳೆ ಚೆನ್ನಾಗ್ ಆಡೈತೆ.
ಅಣ್ಣ, ನೀವು ಈ ಮರಿನ ಅಲ್ಲಿಂದ ಆ ಕಡೆ ಭಾಗದಿಂದ ತಗೊಂಬಂದ್ರ ಅಂತ ಹೇಳಿದ್ರಲ್ಲ, ನೀವು ಇಲ್ಲಿ ತಗೊಂಬಂದು ಮೊದಲನೇ ಸರಿ ಕಣಕ್ ಹಾಕಿದಾಗ ನಿಮಗೆ ಯಾವ ತರ ಆಟ ಆಡಿದ್ ಖುಷಿ ಕೊಡ್ತಾನೆ ಈ ಮರಿ?
ಅಣ್ಣ, ಆ ಕಡೆಯಿಂದ ತಂದು ಒಂದ್ ಒಂದ್ ಹದಿನೈದು ದಿವಸ ಆಗಿತ್ತಣ್ಣ, ಹಂಗೆ ಹಾಕಿದ್ವಿ ಗೋಣಿವಾಡ ಕ್ಯಾಂಪಿಗೆ. ಅವತ್ ಕುರಿ ಆಡ್ಲಿಲ್ಲ ಅಣ್ಣ, ಕುರಿ ಒಳತು. ಅಲ್ಲಿಂದ ಮತ್ತೊಂದ್ ಒಂದ್ ತಿಂಗಳು ನಮ್ಮ ಹತ್ರ ರೂಢಿ ತಂದು ರೂಢಿ ಮಾಡ್ಕೊಂಡು ಆಮೇಲೆ ಹಾಕಿದ್ವಿ ಕಣಕ್ಕೆ. ಕಣ ಪ್ಲೇಸ್ ಆತಣ, ಫಸ್ಟೇ ಆತು.
ನೋಡ್ರಿ, ಈ ಮರಿ ಈ ಕಡೆ ಭಾಗ ಬಂದ್ಮೇಲೆ ಕಣ ಒಂದ್ ಮರಿ ಒಂದ್ ಕಣದಲ್ಲಿ ಆಡ್ಲಿಲ್ವಂತೆ ಈ ಮರಿ. ಆ ಕೆಲವೊಬ್ರು ಒಂದ್ ಮರಿ ಆಡ್ಲಿದ ತಕ್ಷಣ ಕೊಡೋಕೆ ನೋಡ್ತೀರಾ, ಕೊಟ್ಬಿಡೋಣ ಕೊಟ್ಬಿಡೋಣ ಅಂತೀರಾ. ಇವ್ರು ಕಾದಿದ್ದು ನೆಕ್ಸ್ಟ್ ಕಣ ಹೊಡೆದಿದ್ದಾರೆ ಈ ಮರಿಲಿ.
ಹೌದಣ್ಣ.
ಅಣ್ಣ, ನಿಮ್ ಮರಿ ಮೊದಲನೇ ಸರಿ ಕಣಕ್ ಹಾಕ್ದಾಗ ಓಡೋಯ್ತು ಅಂತ ಹೇಳಿದ್ರಲ್ಲ, ಅವಾಗ ನಿಮ್ಗೆ ಏನಾದ್ರು ಕೊಟ್ಬಿಡೋಣ ಅಂತ ಏನಾದ್ರು ಅನ್ಸಿತ್ತಾ?
ಹೌದಣ್ಣ. ಇಲ್ಲ ಅಣ್ಣ, ಪ್ರೀತಿದ್ದ ತಂದ್ರ ಕುರಿ ಹಂಗೆಲ್ಲ ಕೊಡಕ್ಕೆಲ್ಲ ಮನ್ಸ್ ಬರ್ಲಿಲ್ಲ. ಬರೀ ಅದು ಆಡೇ ಆಡ್ತಂದ ಒಂದ್ ನಿಮ್ಕಿತ್ತಣ್ಣ. ಇಪ್ಪತ್ತ್ ಮೂರ್ ಕಣ ಐತೆ ನಮ್ಮ ಹತ್ರ ಆಡೇ ಆಡ್ತಂದ ಒಂದ್ ಬಾಳ ನಿಮ್ಕಿತ್ತು, ಬಾಳ ಭರವಸೆನೇ ಇತ್ತು. ಹಂಗಾಗಿ ನೀಟಾಗಿ ರೆಡಿ ಮಾಡಿದ್ವಿ. ಒಂದ್ ಒಂದ್ ಎರಡ್ ತಿಂಗಳು ಬಾಳ ನೀಟಾಗಿ ರೆಡಿ ಮಾಡಿದ್ವಿ. ಅಲ್ಲಿಂದ ಕಣಕ್ ಹಾಕಿದ್ವಿ ಅಣ್ಣ, ಫಸ್ಟೇ ಆತಣ ಕಣ.
ಇವರು ಒಂದ್ ಕಣ ಓಡೋದ್ರು ನೆಕ್ಸ್ಟ್ ಕಣ ನಾನು ಹೊಡೆದೇ ಹೊಡಿತೀನಿ ಅಂದು ರೆಡಿ ಮಾಡಿ ಮತ್ತೆ ಕಣ ಹೊಡೆದಿದ್ದಾರೆ ಈ ಮರಿಯಲ್ಲಿ. ಇದು ಆಲ್ಮೋಸ್ಟ್ ಆ ಕಡೆ ಭಾಗದಲ್ಲಿ ತುಂಬಾನೇ ಹೆಸರು ಮಾಡಿದಂತ ಮರಿನೇ ಇದು. ಇವತ್ತು ಈ ಭಾಗದಲ್ಲೂ ಹೆಸರು ಮಾಡ್ತಾ ಇದೆ. ಅಣ್ಣ, ನಿಮಗೆ ಈ ಮರಿ ಆಡಿದ್ದು ಯಾವ ಕಣದಲ್ಲಿ ಆಡಿದ್ದು ತುಂಬಾನೇ ಖುಷಿ ಕೊಟ್ಟಿತ್ತಣ್ಣ, ಯಾವ ಕಣದಲ್ಲಿ?
ಅಣ್ಣ ಇಲ್ಲೇ ಅಣ್ಣ, ಇದರ ಹತ್ರ ವಿಶ್ವನಾಥ್ ಕಣಕ್ ಹಾಕಿದ್ವಿ, ಫಸ್ಟ್ ಆತಲ್ಲಿ ಅಣ್ಣ. ಬಾಳ ಚೆನ್ನಾಗ್ ಆಡ್ತಾನ ಕುರಿ, ಬಾಳ ಚೆನ್ನಾಗ್ ಅಂದ್ರೆ ಅಪ್ಪುಟ್ಟಿದ್ದ ಆಟ. ಒಳ್ಳೊಳ್ಳೆ ಟಾಪ್ ಕುರಿಗೆಲ್ಲ ಹೊಡೆದ್ ಪ್ಲೇಸ್ ಆತನ ಅವತ್ತು. ಅವತ್ತು ಒಳ್ಳೆ ಒಂದು ಕುರಿ ಹೊಡಿತ ಕಡೆ ಚನ್ನಗಿರಿ ಭಾಗದ ಒಂದ್ ಕುರಿಗೆ ಅವತ್ ಬಾಳ ಖುಷಿ ಆತನ ಕುರಿ ಬಗ್ಗೆ.
ವಿಶ್ವನಾಥನಹಳ್ಳಿ ಕಣದಲ್ಲಿ, ಇಲ್ಲೇ ಸಂತೆಬೆನ್ನೂರ್ ಹತ್ರ ಅಣ್ಣ, ವಿಶ್ವನಾಥನಹಳ್ಳಿ ಸಂತೆಬೆನ್ನೂರ್ ಹತ್ರ ವಿಶ್ವನಾಥನಹಳ್ಳಿ ಕಣದಲ್ಲಿ ಈ ಮರಿ ಆರರಲ್ಲಿ ಮೊದಲನೇ ಸ್ಥಾನ ಆಗಿದೆ ಅಂತೆ.
ಹಾ, ಸಂತೆಬೆನ್ನೂರ್ ಹತ್ರ, ಹೌದು.
ಅಣ್ಣ, ಇದು ಟೋಟಲ್ ಎಷ್ಟು ಕಣ ಆಗಿದೆ ಅಣ್ಣ ಇವು?
ಅಣ್ಣ, ಅವ್ರ ಹತ್ರ ಇಪ್ಪತ್ತ್ ಮೂರ್ ಕಣ, ಇಲ್ಲಿ ನಮ್ಮ ಹತ್ರ ಬಂದ್ ಎರಡ್ ಕಣ ಐತೆ.
ನಿಮ್ಮ ಹತ್ರ ಬಂದು ಎರಡು ಕಣ ಆಗಿದೆ.
ಹೌದು ಹೌದಣ್ಣ.
ಆ ಕಡೆ ಭಾಗದಾಗೆಲ್ಲ ಬಹಳ ಚೆನ್ನಾಗ್ ಆಡಿತ್ತಣ್ಣ. ಎಲ್ಲ ಎಂಡಿಗೆರೆ ಸತೀಶ್ ಅಣ್ಣರ ಹತ್ರ ತಾಮಂದಿದ್ವಿ ಇದನ್ ಮರಿನ. ಅಂದ್ರೆ ಬಹಳ ಚೆನ್ನಾಗ್ ಆಡಿತ್ತು. ಅಲ್ಲೆಲ್ಲ ನಾಲ್ಕಲ್ಲಾಗ ಎಲ್ಲ ಬಾಗಲಕೋಟೆ ಸೈಡ್ನಾಗೆ ಯಾವ ಕುರಿಯನ್ನು ಬಿಟ್ಟಿಲ್ಲ ಅಣ್ಣ. ಅದು ಆ ಲೆಕ್ಕ ಕೊಡದತ್ತೆ. ತಾಮಂದಿದ್ವಿ, ಆರೆಲ್ಲ ತಾಮಂದ್ವಿ. ತಗೊಂಬಂದ್ ಮತ್ತೊಂದ್ ಎರಡ್ ಮೂರ್ ತಿಂಗಳು ರೆಸ್ಟ್ ಹಾಕಿದ್ವಿ ಅಣ್ಣ. ರೆಸ್ಟ್ ಹಾಕಿ ಇಲ್ಲಿ ವಿಶ್ವನಾಥ್ ಕಣಕ್ಕೆ ಹಾಕಿದ್ವಿ, ವಿಶ್ವನಾಥ್ ಹಳ್ಳಿ ಕಣಕ್ಕೆ. ಅವಾಗ ಚೆನ್ನಾಗ್ ಆಡಿ ಫಸ್ಟ್ ಆತ.
ಅಣ್ಣ, ನೀವು ನೆಕ್ಸ್ಟ್ ಕಣಕ್ಕೆ ಹಾಕ್ತೀನಿ ಅಂದಾಗ ಯಾವ ರೀತಿ ರೆಡಿ ಮಾಡ್ತೀರಣ್ಣ ಮರಿನ?
ಈಗ ನಾವು ಕಣಕ್ ಹಾಕ್ತಿವಿ ಅಂತಂದ್ರೆ ಒಂದ್ ಒಂದು ಒಂದೂವರೆ ತಿಂಗಳು ಮುಂಚೆನೆ ದಿನ ಬೆಳಿಗ್ಗೆ ಸಂಜೆ ವಾಕು ವಾಕ್ ಹಿಡಿತೀವಣ್ಣ. ಮತ್ತೆ ಒಂದ್ ನೀಟಾಗಿ ಮೇಯಿಸ್ತೀವಣ್ಣ. ನೀಟಾಗಿ ಮೇಯಿಸ್ತೀವಿ ಅಂದ್ರೆ ಚೆನ್ನಾಗಿ ಎಲ್ಲ ರೆಡಿ ಮಾಡ್ತೀವಣ್ಣ, ತಾಲೀಮ್ ಮಾಡ್ತೀವಿ.
ಎಂಟಲ್ಲಿ ಇನ್ನು ಮೊನ್ನೆ ರೀಸೆಂಟ್ ಆಗಿ ಬುಳ್ಳಾಪುರ ಕಣದಲ್ಲಿ ಸೆಕೆಂಡ್ ಆಗಿದೆ ಈ ಮರಿ. ಅಣ್ಣ, ಆ ಕಣದಲ್ಲಿ ಬುಳ್ಳಾಪುರದ ಕಣದಲ್ಲಿ ಆಡ್ಸಿದ್ರ ಅಂತ ಹೇಳಿದ್ರಲ್ಲ, ಆ ಕಣದಲ್ಲಿ ನಿಮ್ಗೆ ಯಾವ ತರ ಖುಷಿ ಆಯ್ತಣ್ಣ ಇದು?
ಹೌದಣ್ಣ. ಚೆನ್ನಾಗ್ ಆಡ್ತಾನೆ ಕುಣಿ. ಅಲ್ಲಿ ಆರ್ಲಾಗ ಆಡಿರೋದ್ಕಿಂತ ಇಲ್ಲಿ ಎಂಟೆಲ್ಲ ಬಹಳ ಸ್ಪೀಡ್ ಆಡ್ತು, ಬಹಳ ಚೆನ್ನಾಗ್ ಆಡ್ತಾನೆ ಕುರಿ.
ಹಂಗೇನೆ ಇಲ್ಲೊಂದ್ ಮರಿ ಐತಿ, ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಮರಿಕುರಿಯಲ್ಲಿ ಹೊನ್ನಳ್ಳಿ ಕೇಸರಿ ಅನ್ನೋ ಪಟ್ಟ ಪಡ್ಕೊಂಡಂತ ಮರಿ ಇದು. ಹೊನ್ನಳ್ಳಿ ಕಣ ಅಂದ್ರೆ ನಮ್ ಭಾಗದಲ್ಲಿ ದೊಡ್ಡ ಕಣ ಅದು. ಆ ದೊಡ್ಡ ಕಣದಲ್ಲಿ ಮರಿಕುರಿಲಿ ಮೊದಲನೇ ಸ್ಥಾನ ಪಡೆದಂತ ಮರಿ ಇದು. ಇದ್ರ ಬಗ್ಗೆನೂ ಕೇಳೋಣ. ಅಣ್ಣ, ಈ ಮರಿ ಹೆಸರು?
ಕೆ ಸೆವೆಂಟೀನ್ ರಾಬರ್ಟ್ ಅಂತ ಮಾಯ್ಕೊಂಡ ಅಂತ ಆಡಿಸ್ತೀವಿ.
ಕೆ ಸೆವೆಂಟೀನ್ ರಾಬರ್ಟ್.
ಹಾ
ಅಣ್ಣ, ನೀವು ಈ ಮರಿನ ಎಷ್ಟ್ ಮರಿಕುರಿಲಿ ಇದ್ದಾಗ ತಾಮಂದಿದ್ದು?
ಅಣ್ಣ, ಆರ್ ತಿಂಗಳ ಮರಿ ಇದ್ದಾಗ ತಾಮಂದಿದ್ವಿ. ಒಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಸಾಕಿದ್ವಿ. ಎರಡ್ ಕಣದಾಗ ಹಾಕಿದ್ವಿ, ಎರಡ್ ಕಣದಾಗ ಓಡಾಯ್ತು ಅದು.
ಹ್ಮ್ ಹ್ಮ್
ಆಮೇಲೆ ಸ್ಟಾ ನೆಕ್ಸ್ಟ್ ಕಣ ಇದು ಹುಲಿಕಟ್ಟಿಗೆ ಹಾಕಿದ್ವಿ, ಅಲ್ಲಿ ಫಸ್ಟ್ ಆಯ್ತು. ಅಲ್ಲಿಂದ ಹೊಳಲ್ಕೆರೆ, ಅಲ್ಲಿಂದ ಹೊನ್ನಳ್ಳಿ, ಅಲ್ಲಿಂದ ಭದ್ರಾಪುರ, ಆಮೇಲೆ ದಾವಣಗೆರೆ. ಮರಿ ಕುರೆಗೆ ಅಣ್ಣ, ಮರಿ ಕುರೆಗೆ ಐದು, ಎರಡೆಲ್ಲ ಮೂರು ಅಣ್ಣ.
ಈ ಟೋಟಲ್ ಎಷ್ಟು ಕಣ ಆಗೈತಣ್ಣ ಇದು? ಮರಿಕುರಿಲಿ ಐದು ಕಣ ಆಗೈತಂತೆ ಇದು. ಎರಡಲ್ಲಿ ಮೂರು,
ಮೂರು, ಎರಡು, ಎಂಟು ಫಸ್ಟೇ ಅಣ್ಣ ಎಲ್ಲ.
ಎಂಟು ಫಸ್ಟೇ ಕಣ ಆಗಿರೋದು.
ಎಂಟು ಫಸ್ಟೇ
ಎಂಟು ಏನಿದು ಟೋಟಲ್ ಆಗಿ ಎಂಟು ಕಣ ಆಗೈತ ಈ ಮರಿ. ಎಂಟು ಕಣನು ಫಸ್ಟೇ ಆಗಿರೋದು. ಈ ಮರಿ ಆಟ ನಾವು ನೋಡಿದೀವಿ, ಸಖತ್ ಸ್ಪೀಡ್ ಇದೆ ಮರಿ ಇದು. ಒಂಥರ ರಾಕೆಟ್ ರಾಕೆಟ್ ಬಂದಂಗ್ ಬರುತ್ತೆ ಇದು. ಇದು ಟೋಟಲ್ ಎಂಟು ಕಣ ಮೊದಲನೇ ಸ್ಥಾನ ಪಡ್ಕೋಬೇಕಂದ್ರೆ ಅದು ಏನು ಅಸಾಧ್ಯವಾದ ಮಾತು. ಯಾಕಂದ್ರೆ ಈಗಿನ ಕುರಿ ಫೀಲ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ ಒಂದು ಕಣ ಆಗೋದೇ ತುಂಬಾನೇ ಕಷ್ಟ. ಅಂತದ್ರಲ್ಲಿ ಈ ಮರಿ ಎಂಟು ಕಣನು ಫಸ್ಟ್ ಆಗಿದೆ ಈ ಮರಿ. ಅಣ್ಣ, ಈ ಕುರಿ ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತೀರಣ್ಣ ನೀವು?
ಅಣ್ಣ. ಎಲ್ಲ ಹಾಕ್ಮೇವೆ ಅಣ್ಣ, ನಾವೇನು ಒತ್ತಲ್ಲ, ಎಲ್ಲ ಅದಾಟಿಗೆ ಅದೇ ತಿಂತತೆ, ಎಲ್ಲ ಅದೇ ಮೇಂಟೆನೆನ್ಸ್ ನಮ್ದೇನಿಲ್ಲ, ಅದೇ ಮೇನ್
ಅಣ್ಣ, ಈ ಮರಿನ ನೀವು ಮೊದಲನೇ ಸರಿ ತಗೊಂಬಂದಾಗ ನಿಮ್ ಅನ್ಕೊಂಡಿದ್ರ ನೀವು ಇಷ್ಟೊಂದ್ ಕಣ ಆಗುತ್ತೆ ಇದು ಅಂತ?
ಅಣ್ಣ. ಇಲ್ಲ, ನಾ ಸುಮ್ನೆ ಸಾಕಾಕಂತ ತಾಂಬಂದಿದ್ವಿ. ಹೋಗಿ ವೈಟ್ ಮರಿ ವೈಟ್ ಮರಿ ಬೇಕು, ವೈಟ್ ಮರಿ ನಮ್ದು ಹಳೆ ಮರಿ ಇತ್ತು, ಕೊಟ್ಟಿದ್ವಿ. ವೈಟ್ ಮರಿ ಬೇಕು ಅಂತ ಅಂದು ತಾಂಬಂದಿದ್ವಿ. ಒಂದ್ ಆರ್ ತಿಂಗಳು ಇಷ್ಟ ಇತ್ತು, ಅವ ತಾಂಬಂದಿದ್ವಿ ಇಪ್ಪತ್ತೈದುವರೆ ಸಾವಿರ ಕೊಟ್ಟು. ಅವಾಗ ಒಂದ್ ಸವಣೂರ್ ಅಣ್ಣ, ಸಿಗ್ ಸವಣೂರು, ಶಿಗ್ಗಾಂವ್ ತಾಲೂಕು ಸವಣೂರು.
ನೀವ್ ಯಾವ ಊರಿಂದ ಅಣ್ಣ ತಗೊಂಬಂದಿದ್ದು? ಸವಳೂರು, ಸವಣೂರು.
ಹಾ,
ಇವ್ರು ಆರು ತಿಂಗಳಿದ್ದಾಗ್ಲಿದ್ದಾನೆ ಈ ಮರಿ ತಗೊಂಬಂದ್ರಂತೆ. ಇದು ಮರಿ ಸಣ್ಣದಿದ್ದಾಗಲೇ ಇವ್ರು ತಗೊಂಬಂದು ರೆಡಿ ಮಾಡಿ ಹಾಕಿದ್ದು. ಈ ಮರಿ ಮೊದಲನೇ ಸರಿ ಕಣ ಹೊಡೆದಾಗ ನಿಮ್ಗೆ ಎಷ್ಟು ಖುಷಿ ಆಗಿತ್ತು?
ಫುಲ್ ಖುಷಿ ಆಗಿತ್ತಣ್ಣ ಓಟ್ರಿಗೂ. ನಾವು ಎಲ್ಲ ಕಟ್ಟಿದ್ವಿ, ಹೋಗೋದು ಸೆಮಿಫೈನಲ್ ತನಕ ಬರ್ತಿದ್ವಿ ಹಳೆ ಮರಿಗಳಿಗೆಲ್ಲ. ಈ ಕುರಿನೇ ನಮಗೆ ಸ್ವಲ್ಪ ಹೆಸರು ಮಾಡಿಕೊಟ್ಟಿತ್ತು, ನಮ್ನು ನಮ್ ಗ್ರೂಪ್ನು ಹಂಗೆ ನಮ್ ಸಲಗ ಹೋದ್ಮೇಲೆ ಇದೇ ಒಂಚೂರು ಹೆಸರು ಮಾಡಿ ಎಲ್ಲ ಮಾಡಿ ಈಗ ಒಂದೊಂದೇ ಗ್ರೂಪ್ ಇಂದ ಬರ್ತಾ ಇದೀವಿ ಕುರಿಗಳು ತಗೊಂಬಂದು.
ಹ್ಮ್ ಇವಾಗ ಇದು ಎಷ್ಟಲ್ಲ ಐತಣ್ಣ ಈ ಮರಿ?
ಅಣ್ಣ ಈಗ ನಾಲ್ಕಲ್ಲಲ್ಲ ಐತೆ.
ನಾಲ್ಕಲ್ಲಲ್ಲಿ.
ಹ್ಮ್
ಅಣ್ಣ, ಈ ನಾಲ್ಕಲ್ಲಲ್ಲಿ ಪ್ಲೇಸ್ ಆಗೈತೆ
ನಾ ನಾಲ್ಕಲ್ಲಾಗೆ ಬೆಟ್ಟಿಂಗ್ ಆಡ್ಬೇಕಂತ ನಾವು ಗ್ರೂಪ್ಗಳಿಗೆಲ್ಲ ಹಾಕಿದ್ವಿ, ಯಾರು ಮಾತಾಡ್ಲಿಲ್ಲ. ನಾವು ಕೇಳಿ ಕೇಳಿ ಸಾಕಾಗಿ ಒಂದ್ ಆರಲ್ಲು ಕುರಿ ಹಾಕಿದ್ರು. ಅಲ್ಲಿ ಬಂದು ಒಂದು ಒಂದೂವರೆ ತಿಂಗಳಾಗೈತೆ ಅಂತಂದು ನಾವು ಆರಲ್ ಮರಿಗೆ ಜೂಜ್ ಆಡಿದ್ವಿ ಅಣ್ಣ. ಅದಕ್ಕೆ ಒಂದ್ ಇಪ್ಪತ್ ಇಪ್ಪತ್ತೈದು ಹೊಡ್ತಕ್ಕೆ ಹೊಡಿತಣ. ಆರಲ್ ಮರಿಗೆ ನಾಲ್ಕಲ್ ಮರಿ ತಗೊಂಡು ಹೋಗಿ ಆಡಿದ್ವಿ, ಹೊಡಿತು. ಖುಷಿ ಆಯ್ತು ಅವತ್ತು. ಒಳ್ಳೆ ಹೆಸರು ಮಾಡ್ದಂತ ಮರಿ ಆಪೋಸಿಟ್.
ಅಣ್ಣ. ಇವಾಗ ವಯಸ್ಸಲ್ಲಿ ಆರಲ್ಲು ಅಂದ್ರೆ ಬಲ್ತಿರ್ತವೆ ಮರಿಗಳು, ನಿಮ್ದು ನಾಲ್ಕಲ್ಲಲ್ಲಿ ಅಂದ್ರೆ ಇನ್ನು ಚಿಕ್ಕ ಏಜು. ಈಗ ಈ ನಾಲ್ಕಲ್ಲಿರೋ ಮರಿನ ಆರಲ್ಲಲ್ಲಿ ತಗೊಂಡೋಗಿ ಆಡ್ಸಿದ್ರೆ ಒಂದೊಂದು ಆಟ ಬಿಟ್ಬಿಡ್ತವೆ ಅಂತ ಹೇಳ್ತಾರೆ. ನೀವು ತಗೊಂಡೋಗಿ ಆರಲ್ಲಿ ಮೇಲೆ ಆಡ್ಸಿದ್ರಲ್ಲ, ಯಾಕಣ್ಣ ಈ ಏನಕ್ಕೆ ಅಷ್ಟೊಂದು ಇದಿತ್ತು ಆಡ್ಸ್ಬೇಕು ಅಂತ?
ನಾ ಅದಕ್ಕೆ ಬಹಳ ದಿನ ರೆಸ್ಟ್ ಆಗಿತ್ತು, ಬಹಳ ಕೇಳಿದ್ವಿ, ಯಾವ ಸಿಗ್ಲಿಲ್ಲ. ಸ್ವಲ್ಪ ಹುಡುಗರು ಯಾಕೆ ಆಡ್ಸನ ಆಡ್ಸನ ಅಂದ್ರು ಆ ಮರಿಗುವ, ಹಂಗಾಗಿ ಬಹಳ ಜನ ಬೇಡ ಅಂದ್ರು. ಏನಾಗಲ್ಲ ನಡ್ರಪ್ಪ, ಚೆಕ್ ಮಾಡ್ದಂಗ ಆಕತೆ, ಆರ್ ತಿಂಗಳು ಬೇಡ ರೆಸ್ಟ್ನಾಗ ಐತೆ ಅಂತ ಅಂದ್ ಆಡಿದ್ವಿ.
ನೋಡ್ರಿ, ಈ ಮರಿ ನಾಲ್ಕಲ್ಲಲ್ಲಿ ಬೆಡ್ಡಿಂಗ್ ಕೇಳಿದಾಗ ಯಾರು ಆಡ್ಲಿಲ್ಲ ಅಂತೆ. ಹಂಗಾಗಿ ಇವರು ಹುಡುಗರು ಒತ್ತಾಯದ ಮೇರೆಗೆ ಆರಲ್ಲಿನ ಮರಿ ಮೇಲೆ ಹೋಗಿ ಆಡಿಸಿದಾಗ ಅದು ಹೊಡ್ಕಂತಾಣ ಅಲ್ಲಿ.
ಹ್ಞೂ ಅಣ್ಣ, ಹದಿನೈದು ಹದಿನೈದರಿಂದ ಇಪ್ಪತ್ತು ಹೊಡ್ತಕ್ಕೆ ಕೊಡ್ಕಂತಾರೆ.
ನೋಡ್ರಿ, ಆರಲ್ಲಿನ ಮರಿನೇ ಹೊಡೆದಿತ್ತಂತ. ಎರಡಲ್ಲಲ್ಲಿ ಎಷ್ಟು ಕಣ ಆಗಿದ್ದಿದು?
ಅಣ್ಣ. ತಿಂಗಳಲ್ಲಿ ತಿಂಗಳಾಗೆ ಮೂರ್ ಕಣ ಹಾಕಿದ್ವಿ. ಆಮೇಲೆ ನಾಲ್ಕನೇ ಕಣಕ್ಕೆ ಬೈಕಿಂಗ್ ಕಣಕ್ಕೆ ಹೆಸರು ಬರ್ಸಿದ್ವಿ. ಬ್ಯಾಡಗಿ ಠಾಕೂರ್ ಅನ್ನೋ ಮರಿಗೆ ಹೊಳ್ತು ಒಂದ್ ಹತ್ತು ಹೊಡ್ತ ಆಡಿ ಅಲ್ಲಿಂದ ಯಾವ ಕಣಕ್ಕೂ ಹಾಕಿಲ್ಲ ಅಣ್ಣ.
ಹ್ಮ್
ಸ್ವಲ್ಪ ಅಲ್ಲಿಂದ ಪ್ರಾಬ್ಲಮ್ ಇತ್ತು ಅಂತ ಆರಲ್ಲಿಂದ, ಹಂಗಾಗಿ ನಾವು ಮರಿ ಕುರಿಯಾಗೆ ಮುರಿದಿತ್ತು ಆಡಕರ, ಹಂಗಾಗಿ ನಾವೆಲ್ಲೂ ತೆಗ್ದಿಲ್ಲ, ಆರಲ್ಲಿಗೆ ತೆಗಿಬೇಕಂತ ಅದೀವಿ.
ಹ್ಮ್ ಹ್ಮ್ ಹೊನ್ನಳ್ಳಿ ಕೇಸರಿ ಪಟ್ಟ ಏನಂತ ಕೊಟ್ರಲ್ಲ ಈ ಮರಿಗೆ, ಆ ಕಣದಲ್ಲಿ ಹೊನ್ನಳ್ಳಿ ಕೇಸರಿ ಪಟ್ಟ ಅಂತ ಕೊಟ್ಟು ಈ ಶಾಲ್ ಒತ್ಸಿದ್ರು, ಈ ಮರಿಗೆ ಸನ್ಮಾನ ಮಾಡಿದ್ದು. ಇದೇ ಅಲ್ಲಿ ಮೊದಲನೇ ಸ್ಥಾನ ಆದಂತ ಮರಿ ಇದು, ಮರಿ ಕುರಿ ಇಲ್ಲಿ. ಅಣ್ಣ, ಇವಾಗ ಈ ಮರಿನ ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದಾರ, ದೊಡ್ಡ ಅಮೌಂಟಿಗೆ?
ಕೇಳಿದಾರಣ್ಣ, ನಾವೇ ಕೊಟ್ಟಿಲ್ಲ.
ಎಷ್ಟು ಕೇಳಿದಾರ ಅಣ್ಣ ಇದನ್ನ?
ನಾ ಮೂರಿಂದ ನಾಲ್ಕು ಲಕ್ಷ ತನಕ ಕೇಳಿದಾರೆ. ಆಮೇಲೆ ಯಾರ್ಯಾರು ಏನೇನೋ ಕೊಡಿಸ್ತೀವಿ ಕೊಡ್ರಿ ಅಂದರೆ ನಾವು ಇಲ್ಲ, ನಮಗೆ ಸಹಾಯ ತನಕ ಇದ್ರು ನಮ್ಮ ಮನೇಲಿ ಇರ್ಲಿ, ನಮಗೆ ಹೆಸರು ಮಾಡಿ ಕೊಟ್ಟಿದೆ ಅಂತಂದು ನಾವು ಯಾರಿಗೂ ಕೊಟ್ಟಿಲ್ಲ ಅಣ್ಣ, ಕೊಡೋದು ಇಲ್ಲ
ಅಣ್ಣ. ಮಿಡಲ್ ಕ್ಲಾಸ್ ಹುಡುಗನ್ ಲೈಫ್ ಅಲ್ಲಿ ಮೂರರಿಂದ ನಾಲ್ಕು ಲಕ್ಷ ಅಂದ್ರೆ ಒಂದ್ ದೊಡ್ಡ ಅಮೌಂಟ್ ಅದು. ಇದನ್ನ ಕೊಟ್ಟು ಲೈಫಿಗೆ ಏನಾದ್ರು ಏನೋ ಮಾಡ್ಕೋಬೋದಿತ್ತ ಅಣ್ಣ ನಿಮ್ ಜೀವನಕ್ಕೆ?
ಅಣ್ಣ. ದುಡ್ಡಿಗೆ ಬೆಲೆ ಕೊಡೋರು ಯಾರು ಇಲ್ಲ ಅಣ್ಣ ನಮ್ದ್ರಾಗೆ. ಎಲ್ಲ ಖುಷಿಗ್ ಸಾಕಿರೋದು. ಕೆಲ್ಸಕ್ಕೆ ಹೋಗ್ತೀವಿ, ಬರ್ತೀವಿ, ಸಾಕ್ತಿವಿ, ಮೇವ್ ತರ್ತೀವಿ. ಹುಡುಗರು ಅದಾರೆ ಜೊತೆಗೆ, ಅವರು ಕ ತಗೊಂಬರ್ತಾರೆ. ನಾವಿಲ್ಲ ಅಂದ್ರೆ ಅವರು ಮೇಂಟೈನ್ ಮಾಡ್ತಾರೆ ಹುಡುಗರುಗಳು. ಹಂಗಾಗಿ ಅಣ್ಣ ದುಡ್ಡಿಗೆ ಯಾರಣ್ಣ?
ನೋಡ್ರಿ, ಈ ಮರಿನ ಮೂರರಿಂದ ನಾಲ್ಕು ಲಕ್ಷವರೆಗೂ ಕೇಳಿದ್ರು ಕೊಟ್ಟಿಲ್ಲ. ಯಾಕಂದ್ರೆ ಅಣ್ಣ ಪ್ರೀತಿಗೋಸ್ಕರ ಕಟ್ಟಿರೋದು. ಇದೆಲ್ಲ ಅವ್ರ ಗ್ರೂಪ್, ಇನ್ನು ತುಂಬಾ ಜನ ಇದ್ದಾರೆ ಈ ಗ್ರೂಪ್ ಅಲ್ಲಿ. ಆದ್ರೆ ಇವರು ಅಷ್ಟೊಂದು ಅಮೌಂಟ್ ಕೊಡ್ತೀನಿ ಅಂದ್ರೂ ಈ ಮರಿ ಕೊಟ್ಟಿಲ್ಲ ಅವ್ರು. ಅಣ್ಣ, ಇದು ಮೊದಲನೇ ಸರಿ ಕಣಾಗಿದ್ದು ಎಲ್ಲಿ ಅಣ್ಣ, ಯಾವ ಊರಲ್ಲಿ?
ಅಣ್ಣ ಮೊದ್ಲೇ ಸರಿ ಹುಲಿ ಕಟ್ಟೆ ಅಣ್ಣ.
ಹುಲಿಕಟ್ಟೆ.
ಹಾ ಮತ್ತೆ ಅದೇ ಸರಿ ಮರಿ
ಅಲ್ಲಿ ಮೊದಲನೇ ಸರಿ ಕಣಾಗಿದ್ದಿ. ಅವಾಗ ನಿಮ್ಗೆ ಎಷ್ಟು ಖುಷಿ ಆಗಿತ್ತು ಅಣ್ಣ ಇದು?
ಅಣ್ಣ. ಬಹಳ ಖುಷಿಯಾಗಿತ್ತು, ಹೇಳ್ಕೊಳ್ಳಲ್ಲ ಅಷ್ಟು ಖುಷಿಯಾಗಿತ್ತು ಅವಾಗೆಲ್ಲ. ಹತ್ಬಿಟ್ವಿ ನಾವೆಲ್ಲ ಓಟ್ರುವ.
ಹ್ಮ್ ಹ್ಮ್
ಯಾಕಂದ್ರೆ ಸೆಮಿಫೈನಲ್ ತನಕ ಹೋಗಿದ್ವಿ, ಎಲ್ಲಾ ಮರಿಗಳು ತಗೊಂಡು ಎಲ್ಲ ಕಟ್ಟಾಗೋದು. ಅಲ್ಲಿಂದ ಸ್ಟ್ಯಾಂಡ್ ಆಯ್ತಣ್ಣ. ಇಡೀ ಎರಡ್ ಕಣದಾಗ ಓಡಾಗೈತೆ, ಅದೇನ್ ಹಂಗೆ ಮಾಡಿಲ್ಲ.
ಹ್ಮ್
ಎರಡ್ ಕಣದಾಗ ಸಣ್ಣ ಕುರಿಗೆ ಮಕ್ಕ ಕೊಟ್ಟಿಲ್ಲ ಅವಾಗ ಸ್ಟಾರ್ಟಿಂಗು. ಹುಲಿ ಕಟ್ಟೆಯಿಂದ ನಿಂತ್ಕಂತು ಅಲ್ಲಿಂದ ನಮಗೆ ಇದಾಯ್ತು. ಹದಿನೈದು ದಿನದಾಗ ಮರಿ ಕುರಿಯಾಗ ಹದಿನೈದು ದಿನದಾಗ ಐದ್ ಕಣ ಹೊಡೆದಿದ್ವಿ ಅಣ್ಣ.
ಹ್ಮ್ ಹ್ಮ್ ಅಣ್ಣ, ಇದು ನೀವು ಮೊದಲನೇ ಸರಿ ಈ ಕುರಿ ಕಟ್ಟಿರೋದ ಏನ್ ಇದಕ್ಕಿಂತ ಹಿಂದೆ ಕುರಿ ಕಟ್ಟಿದ್?
ಅಣ್ಣ, ಇದಕ್ಕಿಂತ ಮುಂಚೆ ಒಂದ್ ಮೂರ್ನಾಲ್ಕು ಕಟ್ಟಿದ್ವಿ ಅಣ್ಣ.
ಹ್ಮ್ ಹ್ಮ್ ಅವು ಕಣಾಗಿದ್ವಣ್ಣ ನಿಮ್ಮ ಹತ್ರ?
ಅಣ್ಣ, ಅದೇ ಸೆಮಿಫೈನಲ್.
ಹ್ಮ್ ಹ್ಮ್
ಇದರಿಂದ ಒಂದದ್ದು ಎರಡು ಸೆಕೆಂಡ್ ಆಗಿತ್ತು ಎರಡಲ್ಲಾಗೆ ಕರ್ಣ ಅಂತ ಎಲ್ಲ ಕೊಟ್ವಿ. ಈಗ ಇದೊಂದು ಇಟ್ಕೊಂಡಿವಿ.
ಇದೊಂದು ಈಗ ಅವ್ರ ಪಾಪ ಎರಡು ಸೆಮಿಫೈನಲ್ ವರೆಗೂ ಬರುವಂತೆ ಮರಿಗಳು ಅಂದ್ರೆ ಪ್ಲೇಸ್ ಆಗ್ತಿರ್ಲಿಲ್ಲ ಅಂತೆ. ಎರಡು ಮೂರಿ ಎರಡು ಮೂರು ಮರಿ ಕಟ್ಟಿದ್ರಂತೆ. ಈಗ ಅದ್ರಿಂದ ತಗೊಂಬಂದಿರೋದೇ ಈ ಮರಿನ. ಈ ಮರಿ ತಂದಾಗಿದ್ದಾನೆ ಅವ್ರದ್ದು ತುಂಬಾನೇ ಈ ಭಾಗದಲ್ಲಿ ತುಂಬಾನೇ ಹೆಸರಾಗಿದೆ, ಹೆಸರು ಮಾಡಿ ಕೊಟ್ಟಿದೆ ಈ ಮರಿ. ಈ ಮರಿ ಇದ್ದಾನೆ ತುಂಬಾ ಇವ್ರ ಊರ ಹೆಸರು ತುಂಬಾ ಕಡೆ ಬೆಳೆದಿದೆ. ಯಾಕೊಂಡ್ ರಾಬರ್ಟ್ ಅಂದ್ರೆ ಎಲ್ಲರೂ ಹೇಳ್ತಾರೆ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿರೋಂತ ಮರಿನೇ ಇದು. ಹಂಗೆ ಅದೇ ಗ್ರೂಪ್ ಇಂದ ಇಲ್ಲೊಂದ್ ಮರಿ ಐತಿ, ಬನ್ನಿ ಇದ್ರ ಬಗ್ಗೆ ಕೇಳೋಣ. ಅಣ್ಣ, ಈ ಮರಿ ಸರಿ ಅಣ್ಣ?
ಅಣ್ಣ ತ್ರಿಬಲ್ ಸೆವೆನ್ ಮೈಲಾರಿ ಅಣ್ಣ, ಮಾಯ್ಕೊಂಡ.
ತ್ರಿಬಲ್ ಸೆವೆನ್ ಮೈಲಾರಿ.
ಅಣ್ಣ.
ನೋಡ್ರಿ, ಇದು ತ್ರಿಬಲ್ ಸೆವೆನ್ ಮೈಲಾರಿ. ಅಣ್ಣ, ಇದು ಎಷ್ಟೆಲ್ಲ ಆಗೈತೆ ಅಣ್ಣ ಇವಾಗ?
ಅಣ್ಣ, ಈಗ ಆರಲ್ಲಿ ಒಂದು ಅಲ್ಲಕ್ಕೆ ಅಂತ ಅಣ್ಣ.
ಆರಲ್ಲಿ ಒಂದಲ್ಲ ಕಂದಿದೆ.
ಹ್ಞೂ ಅಣ್ಣ.
ಅಣ್ಣ, ಇದು ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಟೋಟಲ್ ಏಳು ಕಣ ಐತೆ ಅಣ್ಣ.
ಟೋಟಲ್ ಏಳು ಕಣ.
ಅಣ್ಣ.
ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತೆ ಅಣ್ಣ ಇದು?
ಅಣ್ಣ, ಸ- ಚಿಕ್ಕದಿದ್ರೆ ನಮ್ಮ ಹತ್ರನೇ ಐತೆ ಅಣ್ಣ.
ನಿಮ್ಮ ಸಣ್ಣದ್ ಮರಿ ಇದ್ದರೂ ನೀವೇ ಸಾಕಿರೋದು?
ಹ್ಞೂ ಅಣ್ಣ, ಮನೆ ಸಾಕಿರೋ ಮರಿ ಅಣ್ಣ.
ಇದು ಸಣ್ಣದಿದ್ದರೂ ಮನೆಗ್ ಸಾಕಿರೋ ಮರಿ ಅಂತಿದ್ದು ಇವ್ರ ಹತ್ರ. ಅಣ್ಣ, ಇದು ಮೊದಲನೇ ಸರಿ ಕಣ ಆಗಿದ್ದು ಎಲ್ಲಿ ಅಣ್ಣ?
ಅಣ್ಣ, ಸ್ಟಾರ್ಟಿಂಗು ಇದು ಬೆಳ್ಳುಳ್ಳಿ ಹಾಕೊಂಡ್ ಹೋಗಿದ್ವಿ ಅಣ್ಣ.
ಹ್ಮ್.
ಫಸ್ಟ್ ರೌಂಡ್ ಪಾಸ್ ಆಯ್ತು, ಎರಡನೇ ರೌಂಡ್ ಕಟ್ಟತ್ತಣ್ಣ. ಇಟ್ಕೊಂಬಂದ್ವಿ ಅಣ್ಣ. ಎರಡನೇ ರೌಂಡ್ ಇದು ನೆಕ್ಸ್ಟ್ ಬೇವನಹಳ್ಳಿ ಕಣಕ್ ಹಾಕೊಂಡ್ ಹೋಗಿದ್ವಿ ಅಣ್ಣ, ಅದು ಸೆಕೆಂಡ್ ಪ್ಲೇಸ್ ಆತಣ್ಣ.
ದೇವನಹಳ್ಳಿ ಕಣದಲ್ಲಿ ಸೆಕೆಂಡ್ ಪ್ಲೇಸ್ ಆಗಿರೋದು.
ಸೆಕೆಂಡ್ ಪ್ಲೇಸ್ ಆತು.
ನಿಮಗೆ ತುಂಬಾನೇ ಖುಷಿ ಕೊಟ್ಟ ಅಂತ ಕಣ ಯಾವ್ದು?
ಅಣ್ಣ, ಒಳಕೆರೆ ಕಣ ಅಣ್ಣ, ಎರಡಲ್ಲ.
ಹೊಳಲ್ಕೆರೆ ಕಣ.
ಹ್ಞೂ ಅಣ್ಣ.
ನೋಡ್ರಿ, ಎರಡಲ್ಲಿ ಹೊಳಲ್ಕೆರೆ ಕಣ. ಅಲ್ಲಿ ಮೊದಲನೇ ಸ್ಥಾನ ಆಗಿತ್ತಾ?
ಅಲ್ಲ ಅಣ್ಣ, ಥರ್ಡ್ ಆಗಿತ್ತಣ್ಣ.
ಥರ್ಡ್ ಆಗಿತ್ತು.
ನಾನು ಒಂದು ಮರಿಗೆಲ್ಲ ಹೊಡತ್ತಣ್ಣ ಅಲ್ಲಿ.
ಹ್ಮ್ ಹ್ಮ್ ಅಣ್ಣ, ಈ ಮರಿ ಟೋಟಲ್ ಆಗಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಏಳು ಕಣ ಐತಣ್ಣ.
ಹ್ಮ್.
ಹೊರಗೆ ಹದಿನೈದು, ಒಂದು ಹತ್ತರದ ಹದಿನೈದು ಬಿಟ್ಟಿಂಗ್ ಆಡಿವಣ್ಣ.
ಒಂದ್ ಹತ್ತರಿಂದ ಹದಿನೈದು ಬೆಟ್ಟಿಂಗ್ ಆಡಿದ್ರು ಹೊರಗಡೆ,
ಬಿಟ್ಟಿಂಗ್ ಆಡಿ ಒಂದು ಫೇಲ್ ಆಗಿಲ್ಲ ಅಣ್ಣ, ಎಲ್ಲ ಪಾಸ್ ಆಗಿದೆ.
ಒಂದು ಫೇಲ್ ಆಗಿಲ್ಲ.
ಇಲ್ಲ ಅಣ್ಣ.
ನೋಡ್ರಿ, ಮರಿ ಒಂದು ಹದಿನೈದು ಬೆಟ್ಟಿಂಗ್ ಹೊಡೆದಿದೆ ಅಂತೆ, ಒಂದು ಸೋತಿಲ್ಲ ಅಂತೆ ಮರಿ ಇದು. ಹೈಟ್ ಕಮ್ಮಿ ಫೈಟ್ ಸಾದ ನಂಗೆ ಮರಿ.
ಅಣ್ಣ, ನಾಲ್ಕಲ್ಲ ಓಪನ್ ಚಾರ್ಜ್ ಹಾಕಿದ್ವಿ ಅಣ್ಣ ಗ್ರೂಪಿಗೆ. ಆಡ ಯಾರು ಆಡ್ಲಿಲ್ಲ ಅಣ್ಣ.
ನೋಡ್ರಿ, ಈ ಮರಿ ನಾಲ್ಕಲ್ಲಿ ಓಪನ್ ಚಾಲೆಂಜ್ ಹಾಕಿದ್ರಂತೆ, ಆ ಯಾರು ಆಡಿಲ್ಲಂತೆ ಈ ಮರಿಗೆ. ಇ- ಇವಾಗ ಎಷ್ಟು ಆರಲ್ಲ ಐತಣ್ಣ ಇದು?
ಅಣ್ಣ, ಒಂದಲ್ಲಕ್ಕೆ ಅಂತ ಅಣ್ಣ ಆರಲ್ಲಿ.
ಆರಲ್ಲಿಗೆ ಒಂದಲ್ಲಿ ಹಾಕೊಂಡಿದೆ ಅಂತೆ ಮರಿ. ಹದಿನೈದು ಬೆಟ್ಟಿಂಗು ಏಳು ಕಣ, ಏಳು ಕಣ ಆಗಿದೆ ಅಣ್ಣ, ಏಳು ಕಣ ಆಗಿದೆ ಅಂತೆ ಈ ಮರಿ.
ಹ್ಞೂ ಅಣ್ಣ.
ಆ ಮೂರು ಈ ಗ್ರೂಪ್ ಅಲ್ಲಿ ಈ ಸದ್ಯಕ್ಕೆ ಇಲ್ಲಿಗೆ ಬಂದಿರೋ ಈ ಮೂರ್ ಇದಾವೆ ಅಣ್ಣ. ನಿಮ್ ಗ್ರೂಪ್ ಅಲ್ಲಿ ಈ ಮೂರ್ ಇದಾವೆ, ಇನ್ನು ಜಾಸ್ತಿ ಇದಾವೆ ಮರಿಗಳು?
ಇದಾವಣ್ಣ.
ಅಣ್ಣ, ಈ ನಿಮ್ ಗ್ರೂಪ್ ಅಲ್ಲಿ ಈ ಕುರಿಗಳಿಗೆ ನಿಮ್ಮ ಹುಡುಗರ ಸಪೋರ್ಟ್ ಯಾವ ರೀತಿ ಇದೆ ಅಣ್ಣ?
ಹಾ, ಬಹಳ ಚೆನ್ನಾಗಿ ಸಪೋರ್ಟ್ ಮಾಡ್ತಾರಣ್ಣ. ಎಲ್ಲ ಮಾಯ್ಕೊಂಡದ ಎಲ್ಲಾ ಯುವಕರು ಏನದಾರ ಎಲ್ಲಾರು ಸಪೋರ್ಟ್ ಮಾಡ್ತಾರೆ ಬಹಳ ಚೆನ್ನಾಗಿ. ಇವ್ ಪಾಪ ಈ ಕುರಿನ ಅಜ್ಜಯ್ಯ ಸಚ್ಚಿ ಅಂತ ಇದಾರೆ, ಅವರು ಕುರಿ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ವಾಕ್ ಹಿಡಿಯೋದಾಗ್ಲಿ, ಕೆರೆಗೆ ಹಾಕೋದಾಗ್ಲಿ, ಅದಕ್ಕೆ ಸ್ವಿಮ್ಮಿಂಗ್ ಮಾಡ್ಸೋದು ಎಲ್ಲ ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾರೆ. ಇದು ಈ ಕುರಿಗೆ ಹೇಳ್ಬೇಕಂತಂದ್ರೆ ಅದಕ್ಕೆ ಹತ್ತರಿಂದ ಹದಿನೈದು ಜನ ಅದಾರಣ್ಣ. ಅವ್ರ ಇಲ್ಲ ಅಂದ್ರು, ಮರಿ ಓನರ್ ಇಲ್ಲ ಅಂತಂದ್ರು, ಆ ಹುಡ್ರು ಏನೇ ಒಂದ್ ಅದ್ರ ಮೇಂಟೆನೆನ್ಸ್ ಏನೇ ಒಂದಾಗ್ಲಿ ಬಹಳ ಚೆನ್ನಾಗ್ ನೋಡ್ಕೊಂತಾರಣ್ಣ ಆ ಕುರಿನುವ.
ಇದಕ್ಕೂ ಒಂದ್ ಹನ್ನೆರಡು ರೂಟ್ ಅದಾರಣ. ಓಟ್ರು ಇದೇ ಕುರಿಯರು ಬಹಳ ಚೆನ್ನಾಗ್ ನೋಡ್ಕಂತಾರಣ. ಮರಿ ಓನರ್ ಈ ಕುರಿಗೆ ಇಲ್ಲ ಅಂತಂದ್ರು ಬ್ಯಾರ್ಯಾರಾಗ್ಲಿ ಹುಲ್ ತಂದ್ ಹಾಕೋದಾಗ್ಲಿ ಇನ್ನೊಂದಾಗ್ಲಿ ಬಹಳ ಚೆನ್ನಾಗ್ ನೋಡ್ಕಂತಾರ ಕುರಿನ. ಎಲ್ಲಾ ಬಹಳ ಚೆನ್ನಾಗ್ ಸಪೋರ್ಟ್ ಐತಣ್ಣ ನಮ್ಮೂರಲ್ಲಿ ಮಾಯ್ಕೊಂಡದಲ್ಲಿ. ಎಲ್ಲಾ ಮುಂದೆ ರೀತಿಯಲ್ಲಿ ಇದೇ ತರ ಇರ್ಲಿ ಅಂತಂದು ಇಷ್ಟಪಡ್ತೀನಿ ನಾನು ಹೇಳಕ್.
ನೋಡ್ರಿ, ಯಾವಾಗ್ಲೂ ಒಬ್ರು ಇದಾರೆ ಅಂದ್ರೆ ಅವ್ರ ಹಿಂದೆ ಸಪೋರ್ಟ್ ಮಾಡೋರು ಹಿಂಗ್ ಇರ್ಲೇಬೇಕು. ಇಲ್ಲ ಅಂದ್ರೆ ಒಬ್ರ ಕೈಲೇ ಮೇಂಟೈನ್ ಮಾಡೋದು ಆಗೋದಿಲ್ಲ. ನಾನು ಕುರಿ ಫೀಲ್ಡ್ ಅಲ್ಲಿ ನಾನೇ ನಾನೇ ಅಂದ್ರೆ ಯಾವ್ದು ಆಗೋದಿಲ್ಲ.
ಹೌದೌದಣ್ಣ.
ಎಲ್ಲ ಹುಡುಗರ ಜೊತೆ ಎಲ್ರ ಜೊತೆ ಚೆನ್ನಾಗಿದ್ದು ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚ ಹೆಚ್ಚಾದ ಕುರಿ ಕಟ್ಬೋದು.
ಎಲ್ಲಾರು ಸಪೋರ್ಟ್ ಮಾಡ್ಬೇಕಂತಂದ್ ಹೇಳಕ್.
ಇಲ್ಲ ನಾನು ಒಬ್ದೇ ನಂದೇ ಕುರಿ ನಾನೇ ಮೇಂಟೈನ್ ಮಾಡ್ತೀನಿ, ನನ್ ನಂದೇ ಅಲ್ಲ ಅಂದ್ರೆ ಅದು ಯಾವ ಕಾರಣಕ್ಕೂ ನಡೆಯಲ್ಲ. ಒಬ್ರ ಕೈಲೇ ಕುರಿ ಫೀಲ್ಡ್ ಮೇಂಟೈನ್ ಮಾಡೋಕ್ ಆಗೋದು ಇಲ್ಲ. ಈ ತರ ಫ್ರೆಂಡ್ಸ್ ಗಳಿದ್ರೆ ಅವ್ರಿಲ್ಲ ಅಂದ್ರೂ ಅವ್ರು ಬಂದು ನನ್ನ ಫ್ರೆಂಡ್ ನೋಡ್ಕೊಂತಾರಪ್ಪ ಅನ್ನೋದೊಂದು ನಂಬಿಕೆ ಇರುತ್ತೆ ಅವ್ರಿಗೆ.
ಇನ್ನೊಂದ್ ಹೇಳಕ್ ಇಷ್ಟಪಡ್ತೀನಿ, ಎಲ್ಲಾ ನನ್ನ ಅಣ್ಣ ತಮ್ಮಂದ್ರಿಗೆ ಎಲ್ಲಾರು ಸೇರಿ ಊರನ್ನ ಎಲ್ಲಾರಿಗೂ ಸೇರಿ ಕಣ ಮಾಡ್ಬೇಕಂತಂದು ಮಾಡಿರ್ತಾರಣ. ಯಾರೇ ಆಗ್ಲಿ ಹೊರಗಿಂದ ಕುರಿ ಹಾಕೊಂಡ್ ಹೋಗಿರೋ ಅಣ್ಣ ತಮ್ಮಂದ್ರು ಯಾರು ಆ ಕಣ ಜಗಳ ಮಾಡೋದಾಗ್ಲಿ ಇನ್ನೊಂದ್ ಮಾಡೋದಾಗ್ಲಿ ಯಾರು ಕಣ ಕೆಡ್ಸಕ್ ಇಷ್ಟ ಪಡ್ಬೇಡಣ. ಎಲ್ಲಾರು ಕುರಿ ಫೀಲ್ಡ್ ಬೆಳೆಸ್ರಿ ಅಂತಂದ್ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. ಇನ್ನೊಂದ್ ಅಣ್ಣ, ಕುರಿಗೆ ಡೋಜ್ ಹೊಡ್ಯೋದಾಗ್ಲಿ ಇನ್ನೊಂದಾಗ್ಲಿ ಮಾಡ್ಬೇಡಣ. ಚೆನ್ನಾಗ್ ಮೇಯ್ಸ್ರಿ, ಕುರಿ ಆಡೇ ಆಡ್ತಾವಣ. ಚೆನ್ನಾಗ್ ಮೇಯ್ಸ್ರಿ, ಕುರಿ ಆಡೇ ಆಡ್ತವೆ. ಸುಮ್ನೆ ಡೋಜ್ ಹೊಡಿತೀವಿ ಇನ್ನೊಂದ್ ಹೊಡಿತೀವಿ ಒಂದು ಕುರಿ ಹಾಳ್ ಮಾಡ್ಕೊಬಾರ್ರಿ ಒಳ್ಳೊಳ್ಳೆ ಕುರಿಗಳನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ನೋಡ್ರಿ, ಹೊರಗಡೆಯಿಂದ ಹೋಗಿರೋರು ಜನಗಳಿಗೆ ಹೇಳೋದು ಒಂದೇ ಇಷ್ಟಪಡೋದು. ಯಾಕಂದ್ರೆ ಅವರು ಮನೆ ಮಗನ್ ತರ ಸಾಕಿರ್ತಾರೆ ಎಲ್ಲ ಮರಿಗಳು. ಯಾಕಂದ್ರೆ ಎಷ್ಟು ಕಷ್ಟ ಪಟ್ಟಿರ್ತಾರಂತ ಅದು ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೆ ಒಂದ್ ಹೊತ್ತು ಊಟ ಇಲ್ಲ ಅಂದ್ರೂ ಅವ್ರ ಮರಿಗೆ ಯಾವುದೇ ರೀತಿ ಕಮ್ಮಿ ಆಗ್ದೇನೆ ಮೇಂಟೈನ್ ಮಾಡಿ ಚೆನ್ನಾಗ್ ಸಾಕಿ ಕಣಕ್ ತಗೊಂಬಂದಿರ್ತಾರೆ. ನೀವು ಹೊರಗಡೆಯಿಂದ ಹೋದವರು ಸ್ವಲ್ಪ ಏನಾದ್ರು ಜಗಳ ಮಾಡಿದ್ರೆ ಅವ್ರಿಗೂ ತೊಂದ್ರೆ, ಅವ್ರಿಗೂ ಬೇಜಾರು, ಕಣ ನಡೆಸೋರ್ಗೂ ಬೇಜಾರು.
ಹೌದಾ?
ಅಣ್ಣವರು ತುಂಬಾ ಚೆನ್ನಾಗಿ ಹೇಳಿದ್ರು. ಇದೊಂಚೂರು ಎಲ್ರು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡು ಸಹಕರಿಸ್ರಿ ಅವ್ರಿಗೂ ಕಣ ನಡೆಸೋರ್ಗೆ. ಇನ್ನು ಮುಂದೆ ಒಳ್ಳೊಳ್ಳೆ ಕಣಗಳು ನಡೆಸ್ಕೊಡ್ತಾರೆ. ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಬೇಕು.